ಎಲ್ರಿಗೂ ನಮಸ್ಕಾರ. ಶ್ರಾವಣ ವಚನ ವಾಚನ ದಿನ ಇಪ್ಪತ್ತೇಳು. ಇವತ್ತಿನ ದಿನ ನಾವು ನಿಮ್ಮ ಕೆಲವಷ್ಟು ಪ್ರಶ್ನೆಗೆ ಒಂದು ಕಡೆಯ ಉತ್ತರ ಕೊಡೋ ಪ್ರಯತ್ನ ಮಾಡ್ಲಿಕತ್ತೀನಿ. ಯವ್ವಾ ಸುಕೃತ, ದಿನ ಒಂದೊಂದು ವಚನ ಹೇಳ್ದಿ, ಕಡೆಗೆ ಯಾರು ದೇವ್ರ ಯಾರು ಗುರು ಅನ್ನೋದು ತಿಳಿಲೇ ಇಲ್ಲಲ್ಲವಾ ಅಂದ್ರೇನು? ಇವತ್ತು ಆ ಪ್ರಶ್ನೆಗೆ ಉತ್ತರಿಸುವ ಪ್ರಯತ್ನ ಮಾಡ್ತೀನಿ ಕೇಳ್ರಿ. ಯಾರು ದೇವ್ರ? ಯಾರಿಗೆ ಕಷ್ಟಗಳಿಲ್ಲ? ದೇವರು ಅಂದ್ರೆ ಅವ್ರಿಗೇನೂ ಕಷ್ಟಗಳೇ ಇರಲ್ಲ, ಅವ್ರು ಯಾವಾಗ್ಲೂ ಸುಖದಿಂದ ಇರ್ತಾರ ಅನ್ಕೊಂಡ್ರೇನು? ಇಲ್ಲ. ನಾವು ಶರಣರು ಕಷ್ಟಗಳಿಗೆ ತಮ್ಮ ಬದುಕಿನಾಗಿನ ಕಷ್ಟಗಳದಾವ ಅಂತ ಹೇಳಿ ಮನೆ ಬಿಟ್ಟು ಹೋಗ್ಲಿಲ್ಲ. ಕಷ್ಟಗಳನ್ನ ಎದುರಿಸಿ ಸಮಾಜದೊಳಗಿರುವ ಕಷ್ಟಗಳನ್ನ ಸುಧಾರಿಸ್ಬೇಕು, ಅವುಗಳನ್ನ ಸರಿಪಡಿಸ್ಬೇಕು ಅಂತ ಮನೆ ಬಿಟ್ಟು ಹೋದ್ರು. ನಾವುಗಳು ಮನ್ಯಾಗಿನ ಕಷ್ಟಗಳು ತಡ್ಕೊಳಕ್ ಆಲಾರ್ದಕ್ ಮನೆ ಬಿಟ್ಟು ಹೋಗ್ಬೇಕು ಅಂತೀವಿ. ಇದೇ ನಮಗೂ ಅವರಿಗೂ ಇರುವಂಥ ವ್ಯತ್ಯಾಸ. ಕಷ್ಟ ತಡಿಲಾಕ ಆಲಾರ್ದೆ ಸಾಕಪ್ಪ ಸಾಕು ರಾಮ ರಾಮ ಅಂತ ರಾಮನ ಬಳಿ ಹೋದ್ರ ರಾಮ ಅಂದಾತ್ತ, ವಾ ನೀನೇ ಚಲೋ, ನಾ ಮದುವೆ ಆಗಿನಾಗಿನಿ ಆಗಿಂದ ಹದಿನಾಲ್ಕು ವರ್ಷ ವನವಾಸದಾಗೆ ಕಳೆದ್ಯಾ, ಯಾವತ್ತೂ ನನ್ನ ಜೀವನದಾಗ ಸುಖ ಅನ್ನೋದು ಕಾಣ್ಲೇ ಇಲ್ಲ, ನಡುಕೆ ಅರ್ಧ ದಾರಿಗೆ ನನ್ನ ಹೆಂಡತಿಗೂ ಸುಟ್ಟಾಕ್ಬಿಟ್ಟೆ, ಏನು ಕಷ್ಟ ಅನುಭವಿಸ್ದೆ ಅಂದ. ಯಪ್ಪ ರಾಮಂದೇ ಗೋಳ್ ನಮ್ಕಿನ ಭಾಳ ಅದ ಅಂತ ಹೇಳಿ ರಾಮನ ಭಕ್ತ ಆಂಜನೇಯನ ಬಳಿ ಹೋದ್ರ ಅವ ಅಂದಾತ್ತ, ಯಪ್ಪ ನೀನೇ ಚಲೋ, ಗಂಡ ಹೆಂಡ್ತಿಗೆ ಒಂದು ಮಾಡೋದ್ರಾಗ ನಮ್ಮ ಯೌವನನೇ ಹೋಯ್ತು, ನಾವು ಇನ್ನಾನು ಹಾಗೆ ಸನ್ಯಾಸಿಗಳಾಗಿ ಉಳಿದ್ ಬಿಟ್ಟೇವಿ, ಗಿಡದಿಂದ ಗಿಡ ಗಿಡದಿಂದ ಗಿಡ ಅಲ್ಕೋತ ತಿರುಗುದೇ ನಡ್ದದ ನಮ್ಮ ಪಾಡ ಅನ್ನಂತ ಆಂಜನೇಯ ಸ್ವಾಮಿ. ಇನ್ನ ಬ್ರಹ್ಮ ವಿಷ್ಣು ಮಹೇಶ್ವರರದು ತಿಳಿದಂಗ ಆಯ್ತು. ಗಣಪತಿಗರ ಕೇಳಮ್ ನಡಿ, ಬೆಸ್ಟ್ ಫ್ರೆಂಡ್ ಇದ್ದಂಗವ ಅಂತ ಹೇಳಿ ಹೋಗಿ ಗಣೇಶನ ಬಳಿ ಹೇಳಿದ್ರ, ನೋಡ್ ದೋಸ್ತ ನಂದು ಆರಾಮದ, ನಾಲ್ಕು ದಿನ ಭಾಳ ಅಂದ್ರ ಏಳು ದಿನ ಮ ಬಿಂದಾಸ್ ಮೆರೆಸ್ತಾರ, ಹಾಡ ಹಚ್ತಾರ, ಡಿ ಜೆ ಹಚ್ತಾರ, ಕುಣಿತಾರ, ಮಸ್ತ್ ಮಜಾ ಮಾಡಿ ಐದನೇ ದಿನ ಒಯ್ದು ನೀರಾಗ ಒಗದ್ ಬಿಡ್ತಾರ, ಇಷ್ಟೇ ನೋಡಪ್ಪ ಜೀವನ ಅನ್ನ. ಹೌದು, ಎಲ್ಲಾರ್ಗೂ ಕಷ್ಟಗಳು ಇದ್ದಿದ್ದೇ, ಮತ್ತ ದೇವ್ರಿಗೆ ಬಿಟ್ಟದೇನು ಇಲ್ಲ, ನಮಗಿನ ಹೆಚ್ಚಾವ, ನಾವು ಮನುಷ್ಯರು ಸ್ವಲ್ಪ ಕಮ್ಮಿ ಇರ್ತಾವ ನಮಗ. ಮತ್ತ ಗುರು ಅಂದ್ರೆ ಯಾರು, ದೇವ್ರಂದ್ರೆ ಯಾರು, ಯಾರಿಗ್ ಕೇಳೋದು, ಯಾರು ನಮ್ಮ ಬದುಕ್ನಾಗ ಗುರು ಆಗ್ತಾರ, ಯಾರು ನಮ್ಮ ಬದುಕ್ನಾಗ ದೇವ್ರ ಆಗ್ತಾರ? ಬಸವಣ್ಣನವರು ಒಂದು ಅದ್ಭುತವಾದ ವಚನ ಅದ, ವಾಚಿಸ್ತೀನಿ ಕೇಳ್ರಿ. ಭಕ್ತಿ ಎಂಬ ಪೃಥ್ವಿಯ ಮೇಲೆ ಗುರುವೆಂಬ ಬೀಜವ ಬಿತ್ತಿ ಲಿಂಗವೆಂಬ ಎಲೆಯಾಯಿತು, ಲಿಂಗವೆಂಬ ಎಲೆಯ ಮೇಲೆ ವಿಚಾರವೆಂಬ ಹೂವಾಯಿತು, ಆಚಾರವೆಂಬ ಕಾಯಾಗಿತ್ತು, ನಿಷ್ಪತ್ತಿ ಎಂಬ ಹಣ್ಣಾಗಿತ್ತು, ನಿಷ್ಪತ್ತಿ ಎಂಬ ಹಣ್ಣು ತೊಟ್ಟು ಬಿಟ್ಟು ಕಳಚಿ ಬೀಳುವಲ್ಲಿ ಕೂಡಲ ಸಂಗಮ ದೇವ ತನಗೆ ಬೇಕೆಂದು ಎತ್ತಿಕೊಂಡ.
ಹೌದು, ನಾವೆಷ್ಟು ಕೋಟಿ ಖರ್ಚು ಮಾಡಿ ಹೋಮ ಹವನ ಪೂಜಾ ಮಂತ್ರ ತಂತ್ರ ಏನ್ ಮಾಡಿದ್ರು ಅಲ್ಲಿ ಭಕ್ತಿ ಇಲ್ಲ ಅಂತಂದ್ರ ಅದು ವ್ಯರ್ಥ. ಮತ್ತ ಗುರು ಆ ಭಕ್ತಿಯನ್ನು ಪೃಥ್ವಿ ಮ್ಯಾಲ ಗುರು ಅನ್ನು ಒಂದು ಬೀಜ ಬಿತ್ತು ಅಂತಂದ್ರ ಅದು ಹೆಮ್ಮರವಾಗಿ ಬೆಳೆದು ನಮ್ಮ ಬದುಕು ಮರದಂಕೆ ಹೆಮ್ಮರವಾಗಿ ಬೆಳೆದು ಅದು ಆ ನಮ್ಮ ಬದುಕಿನಿಂದ ಸಾಕಷ್ಟು ಹಣ್ಣುಗಳು, ರುಚಿಯಾದ ಹಣ್ಣುಗಳು ಮೊಳಿತವ. ಅವು ಕೂಡಲ ಸಂಗಮ ದೇವನಿಗೆ ಪ್ರಿಯವಾಗ್ತಾವ, ಆತ ಬಂದು ಎತ್ಕೊಳ್ತಾನ ಅವನ ಅಂತ ತಿಳಿಲಿಲ್ಲ. ಗುರು ಅಂದ್ರೆ ಯಾರು ಅನ್ನೋದಕ್ಕ ಒಂದ್ ಸರಳ ಉದಾಹರಣೆ ಕೊಡ್ತೀನಿ ಕೇಳ್ರಿ. ಒಬ್ಬ ಮಹಾರಾಜ, ಬಹಳ ಜ್ಞಾನಿ, ತಿಳಿದವ. ಒಂದು ಸ್ವಲ್ಪ ದಿನ ರಾಜ್ಯದ ಆಡಳಿತ ಎಲ್ಲ ಮಾಡಿ ಇನ್ನೂ ಸುಧಾರಣೆ ತರಬೇಕು ಅನ್ನೋ ಕಾರಣಕ್ಕ ಸನ್ಯಾಸತ್ವವನ್ನ ಸ್ವೀಕಾರ ಮಾಡಿ ತನ್ನ ರಾಜ್ಯದೊಳಗ ಸಂಚಾರ ಮಾಡ್ತಾ ಭಿಕ್ಷಾಟನೆ ಮಾಡ್ತಾ ಭಿಕ್ಷೆಯಿಂದ ಬಂದಂತ ಸ್ವಲ್ ಅಲ್ಪ ಸ್ವಲ್ಪ ಭಿಕ್ಷೆಯನ್ನೇ ತಿಂದು ಬದುಕ್ ಸಾಗಿಸ್ತಿರ್ತಾನ. ತನ್ನಿಂದಾದಂಥ ಸಾಕಷ್ಟು ಜನರಿಗೆ ಸಹಾಯ ಮಾಡ್ತಿರ್ತಾನ. ನೋಡ್ಲಿಕ್ಕ ಅಪರೂಪ, ಅದೃಶ್ಯ ಸುಂದರ, ಅಷ್ಟು ಚಲುವ, ಅಷ್ಟು ಜಾಣ. ಆ ರಾಜ ಒಂದಿನ ಭಿಕ್ಷಾ ಬೇಡ್ತಾ ಬೇಡ್ತಾ ಈಗ ಸನ್ಯಾಸಿ ಆಗಿರ್ತಾರಲ್ಲ, ಒಬ್ಬ ವೇಶ್ಯೆಯ ಮನಿ ಮುಂದ್ ಬಂದ್ ನಿಲ್ತಾರ. ಆಕಿ ಬಾಗ್ಲು ತೆಗೆದ್ ನೋಡ್ತಾಳ, ಯಪ್ಪ, ನಾನು ನನ್ನ ಜನ್ಮದಾಗೆ ಕಂಡಿಲ್ಲಲ್ಲ ಇಂಥ ಲಾವಣ್ಯ ರೂಪ, ಎಷ್ಟು ಸುಂದರ ಇದ್ದಾನೆ ಈ ಪುರುಷ ಅಂದು ಗಾಬರಿ ಆಗಿ ಮನಸ್ಸು ವಿಚಲಿತ ಆಗಿ ಆ ಸನ್ಯಾಸಿಗೆ ಹೇಳ್ತಾಳ, ಒಳಗ್ ಬರ್ರಿ, ಒಳಗ್ ಬರ್ರಿ, ಈ ಭಿಕ್ಷೆ ಏನು ನಾನೇ ನಿಮ್ಮವಳು, ಈ ಇಡೀ ಸಿರಿ ಸಂಪತ್ತೆಲ್ಲ ನಿಮ್ದು, ಈ ಮನಿ ನಿಮ್ದು, ಎಲ್ಲ ನಿಮ್ದೇ, ಬರ್ರಿ ಅಂತಾಳ. ಅವಾಗ ಸನ್ಯಾಸಿ ಹೇಳ್ತಾರ, ತಾಯಿ ನಾನು ಭಿಕ್ಷೆಗೆ ಬಂದೀನಿ, ಒಂದು ತುತ್ತು ಅನ್ನ ನೀಡು, ನಾನ್ ಸಮಯ ಬಂದಾಗ ಬರ್ತೀನಿ ಅಂತಾರ. ಆಯ್ತು ಅಂತ ಹೇಳಿ ಒಂದಿಷ್ಟು ಭಿಕ್ಷೆಯನ್ನ ನೀಡ್ತಾಳ, ಅದನ್ನ ತಗೊಂಡು ಹೋಗ್ತಾರ. ದಿನಗಳು ಉರುಳಿ ಕಾಲದ ಗರ್ಭ ಸೇರ್ತಾವ. ಆ ವೇಶ್ಯೆಗೆ ರೋಗ ತಗಲ್ತದ. ಊರ್ ಜನ ಎಲ್ಲ ಆಕೆಯನ್ನ ಊರಿಂದ ಹೊರಗೆ ಹಾಕ್ತಾರ. ಆಕೆ ಸಿರಿ ಸಂಪತ್ತೆಲ್ಲ ಕರಗಿ ಹೋಗ್ತದ. ಈಗ ಆಕಿನ ಹತ್ರ ಏನೂ ಇಲ್ಲ ಆ ರೋಗ ಒಂದ್ ಬಿಟ್ಟು. ಎಲ್ಲೋ ಗಿಡದ ತೆಳಗ್ ಬಿದ್ದು ನರಳಾಡ್ತಿರ್ತಾಳ. ಆವಾಗ ಆ ಸನ್ಯಾಸಿ ಬರ್ತಾರ, ಈಕೆ ಗುರ್ತಿಸ್ತಾಳ, ಈಗ ಯಾಕೆ ಬಂದ್ರಿ, ಈಗ ನನ್ ನಿಮ್ಗೆ ಕೊಡ್ಲಿಕ್ಕೆ ಏನೂ ಇಲ್ಲ ನನ್ನ ಹತ್ರ, ನಾನ್ ನನ್ನ ಸೌಂದರ್ಯನೂ ಇಲ್ಲ, ನನ್ನ ಯೌವನನೂ ಇಲ್ಲ, ನನಗೆ ರೋಗ ಅದ, ನಿಮಗೂ ರೋಗ ಬರ್ತದ, ನನ್ನ ಸಿರಿ ಸಂಪತ್ತೆಲ್ಲ ಹೋಗ್ಬಿಡ್ತು, ಈಗ ನನ್ನ ಹತ್ರ ಏನೂ ಇಲ್ಲ ಕೊಡ್ಲಿಕ್ಕೆ, ಈಗ ಯಾಕೆ ಬಂದ್ರಿ ಅಂತ. ಅವಾಗ ಸನ್ಯಾಸಿ ಹೇಳ್ತಾರೆ, ಈಗ ನಾ ಬರಬೇಕಾದ ಅವಶ್ಯಕತೆ ಅದ, ಈಗ ನಿನಗೆ ನನ್ನ ಅವಶ್ಯಕತೆ ಅದ, ಈಗ ನೀನು ನನಗೆ ಅವತ್ತು ಹಾಕಿದ ತುತ್ತಿನ ಋಣ ತೀರಿಸುವ ಸೌಭಾಗ್ಯ ಸಿಕ್ಕದ, ನಾನು ನಿನ್ನ ಸೇವೆ ಮಾಡಿ ನಿನ್ನನ್ನು ರೋಗದಿಂದ ಮುಕ್ತಗೊಳಿಸ್ತೀನಿ ತಾಯಿ ಅಂತಾರೆ. ಹೌದು, ಅವರು ನಿಜವಾದ ಗುರು, ಅವರು ನಿಜವಾದ ದೇವರು. ಯಾರು ನಮ್ಮ ಹತ್ರ ಏನೂ ಇಲ್ಲದಿದ್ದಾಗ ಬಂದು ನಮಗೆ ಸೇವೆ ಮಾಡ್ತಾರ, ಯಾರು ನಮ್ಮ ಹತ್ರ ಏನೂ ಇಲ್ಲದಿದ್ದಾಗ ನಮಗೆ ಆಸರಾಗ್ತಾರ, ಅವರು ನಿಜವಾದ ಗುರುವಾಗ್ತಾರ, ಅವರೇ ನಮ್ಮ ಬದುಕಿನ ದೇವರಾಗ್ತಾರೆ. ನಿಮ್ಮ ಪ್ರಶ್ನೆಗೆ ಉತ್ತರ ಸಿಕ್ತು ಅನ್ಕೊಳ್ತೀನಿ. ಶರಣು ಶರಣಾರ್ಥಿ.